ಮ ಎರೆ ಮೊದಲ ನಾನು ಏನು ಅಂತಂದ್ರೆ ಹುಡುಗರು ಹೋಗಕ್ಕೆ ಮ್ಯೂಸಿಯಂ ಚಲೋ ಐತಂತ್ರಿ. ಫಸ್ಟ್ ಟೈಮ್ ಹೊಂಟೇವಿ, ನೋಡ್ಕೊಂಡ್ ಬರ್ಬೇಕು ಹೆಂಗಂತೇಳಿ. ಸಮೂಹ ಬಿಡಮ್ಮ ಫ್ರೆಂಡ್ಸ, ನಂದ್ರಿ ಮೊದಲ ಬ್ಯಾಗ್ ಹೆಂಗಿತ್ತಂದ್ರಿ.
ನೀ ಏನಂತ ಕೇಳತ್ತಿದ್ದಲ್ಲ,
ಹಾಂ
ಎರಡು ಕ್ವಿಂಟಲ್ಲ
एकदम जंप किती करते मी यातला हाईट.
ಯಾರು ಓದಾರ ನಿನ್ ಸರಮ? ಅಕ್ಕ ಓದಳು. ಏ ಅಕ್ಕ ಸರ ಓದಾಳ ಅಂತ ನೋಡ್ಲೆ, ಇಸ್ಕೊಂಬ. ಆ
ನಡಿ ಹೋಗುಣ ಬಾ. ಈ ಸಲ ಈ ಡ್ರೆಸ್ ಸರ ಚಲೋ ಅನ್ಸುತ್ತೆ, ನಡಿ ನಡಿ. ಹ್ಞೂ ನಡಿ ಹೋಗುಣ ನಡಿ ಸರ ಪ್ರಿಯಾ.
ಆ
ಈಗ ಒಂದು ಗೋಲ್ಡ್ ಸರ ಕೊಡಿಸ್ತೀನಿ ನಾನು. ನೀನ್ ಯಾರು ಹೆಂಗಾರ ಬಸ್ಸು ತೆಗೈತಿ.
ಹಾಂ ತರೋಣ ತರೋಣ, ಅಕ್ಕಿ ಬಿಟ್ಟು ಮತ್ತೆ ಐತಿ.
ಹಾ ನಡಿ ಸಮ ನಡಿ.
ತಾವು ಏನು ಬ್ಯಾಗ್ ಅದು ಹಾಕೊಂಡಳೆ ರೆಡಿಯಾಗಿ ಹೊಂಟ್ರಲ್ಲ, ಏನು ಏನು ಮಾಡಕ್ ಹೊಂಟ್ರಿ?
ಬರ್ತೀರಿ ಬರ್ತೀರಿ ಕೇಳ್ಸಮ್ಮ ಬರ್ತೀವಿ ನಾವು.
ಏನು ಮಾಡಕ್ ಹೊಂಟ್ರಮ್ಮ? ಅದೇ ಬೆಳಗಾವಿಗೆ ಏನು ಮಾಡಕ?
ಏ ಉಲ್ಟಾ ಪಲ್ಟಾ ಚಪ್ಪಲ್ ಹಾಕೋತೀಯ? ಉಲ್ಟಾ ಚಪ್ಪಲ್ ಹಾಕೋತಿ.
ಬೆಳಗಾವಿಗೆ ಏನು ಮಾಡಕ್ ಹೊಂಟ್ರಿ? ಚಪ್ಪಲ್ ಉಲ್ಟಾ ಹಾಕೊಳ್ಳೋದೇ ನೋಡು ಮಗನ.
ಮ್ಯೂಸಿಯಂ ಐತಿ ನೋಡಕಂತ
ಹ್ಞೂ ಬರ್ತಾನ ಮತ್ತೆ, ನಾನು ಬಿಟ್ಟು ಹೋಗೋರು. ನಾನು ಬರ್ಲಿ ಬೇಡ? ಬರ್ಲಿ. ಯಾತ ಯಾ ಏನು ಗಾಡ್ಯಾಗ ಹೊಂಟ್ರಿ? ಯಾವ ಗಾಡ್ಯಾಗ ಹೊಂಟ್ರಿ ಸಮೂಹ?
ಬರ್ತೀವಿ.
ಕಾರ್ ಗಾಡ್ಯಾಗ? ಹಾಂ ಹಾಂ.
ನಮ್ಮಪ್ಪ ಕಾರ್ ಗಾಡಿ ತಗೊಂಡಿಲ್ಲ, ತಗೊಂಡ್ರು ತಗೊಂತಿಲ್ಲ, ಬರೀ ಬಸ್ಸಿಗೆ ಕಳ್ಸ್ತಾನ.
ನೀ ಹೊಡ್ಯಾಕ ಕಲಿಯಮ್ಮ, ನೀ ಕಾರ್ ಗಾಡಿ ಕೊಡಿಸ್ತಾನ.
ಅಲ್ಲೇ ಸುಮ್ಮ ಬಸ್ಸಿಗೆ ಕಳ್ಸ್ತಾನ ನಮ್ಮಲ್ಲೇ
ಹಾಂ ಸಮೂಹ ಸಮೂಹ.
ಬಸ್ಸಿಗೆ ಕಳ್ಸ.
ಓ
ಟಮ್ ಟಮ್ ಗಾಡಿ ಇಲ್ಲ ಅದ, ಮೋಡ್ಕ ಗಾಡಿ ಅವ್ರು ಹತ್ತು ಅಂತಿದ್ಕ ಮೋಡ್ಕ ಗಾಡಿ ಬರ್ತದ ಅಂತ ಹತ್ತದ ರೀ. ಒಬ್ಬ ಬರ್ತೀರ ನೀವು? ಬರ್ರಿ ಆಟೋ ಹೋಗ್ತಾವ
ಅವ್ರು ಅವ್ರು ನೈಟ್ ನೈಟ್ರಿ ಬಂದೀವಿ.
ಬಸ್ ಮ್ಯೂಸಿಯಂ
ಏನು ನೋಡಕ್ ಹೊಂಟ್ರಿ ಬೆಳಗಾವಿ? ಅಲ್ಲಿ ಎಲ್ಲಿ ಮ್ಯೂಸಿಯಂ?
ಬೆಳಗಾವ್ ಅಂತ ಐತಂತ ಫಸ್ಟ್ ಟೈಮ್ ಹೊಂಟಿವಿ ನಾವು.
ಹಾಗೆ ಜೋರು ಆಯ್ತು ಬಿಡಪ್ಪ. ಮತ್ತೇನು ನೋಡುದು ಮ್ಯೂಸಿಯಂ ಮಟ್ಟನು?
ಮ್ಯೂಸಿಯಂ ಅಷ್ಟೇ.
ಹಾಂ, ಫುಲ್ ಶೈನಿ ಫುಲ್ ಶೈನಿ ಬಿಡ್ರಿ.
Mummy phone.
ಮೊದಲು ನನ್ನ ಬ್ಯಾಗ್ನ್ಯಾಗ ನಂದೆಲ್ಲ ನಂದು ಪೌಡ್ರ, ಲಿಪ್ಸ್ಟಿಕ್ಕ, ನಂದು ಬಾಚನ್ಕಿ ಎಲ್ಲ. ಈಗ ನಾನು ಈಗ ನನ್ನ ಬ್ಯಾಗ್ನಾಗ ನೋಡ್ರೆ ರೀ, ನನ್ನ ಬ್ಯಾಗ್ನಾಗ ಈಗ ನೋಡ್ರಿ, ಈಕಿ ನೀರಿನ ಬಾಟ್ಲೆ, ಈಕಿ ಈಕಿ ಪ್ಯಾಂಟ್ಗಳು, ಈಕಿ ನೀರಿಂದ ಬಾಟ್ಲ, ಈಕಿ ವಾಟೆ, ಈಕಿ ಪೌಡ್ರ, ಈಕಿ ಹೇರ್ ಇದು ಏನಪ್ಪ ಬಾಚನ್ಗಿ ರೀ. ಹೆಂಗೆ ಚೇಂಜ್ ಆಕತ್ ನೋಡು. ಮಾರ್ನಿಂಗ್ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರೂ. ಎಲ್ಲರೂ ಹೆಂಗದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ? ಏನು ನರ್ಸ್ ಕಡತ್ತಾರ ಇದು ನಮ್ಮ ಮನ್ಯಾಗ ಎಷ್ಟು ಕ್ಲೀನ್ ಮಾಡ್ತಾರೆ ಮತ್ತು ನರ್ಸ್ ಬಿಡತ್ತಾವ ನೋಡ್ರಿ. ಏನಂದ್ರೆ ಇವತ್ತು ಬೆಳಗಾವ್ದಾಗ ಮ್ಯೂಸಿಯಂ ಐತಂತೆ, ಹೊಂಟೇವ್ರಿ. ಇವರು ಯಜಮಾನ್ರ ಫ್ರೆಂಡ್ ಅವರೆಲ್ಲ ಹೊಂಟಾವು. ಹಾಗಾಗಿ ಹೋಗಿ ನೋಡ್ಕೊಂಡ್ ಬರ್ತೇವ್ರಿ. ಮತ್ತು ಅಲ್ಲಿ ಲಾಗನ್ ನೀವು ಕೂಡ ಹೇಳ್ತೇವ್ರಿ. ನೀವು ಕೂಡ ಓಮ ಹಂದಿ ಬಂದತಿ, ಹಂದಿ ಬರ್ತದ ಅದೇನು ಮಾಡೋದು. ಎಲ್ಲಾರು ಈಗ ನಾಷ್ಟ ಆಗೈತ್ರಿ. ನಾವು ನಂದು ಅಂದ್ರೆ ಒಬ್ಬೊಬ್ರು ಒಂದೊಂದು ಥರ ಅಡ್ಗೆ ಮಾಡ್ಕೊಂಡಿದ್ದು. ನಾನು ಪಲಾವ್ ಮಾಡ್ಕೊಂಡೇನಿ ರೀ. ಅವ್ರು ಅಂದ್ರೆ ಚಪಾತಿ ಹೇಳಿದ್ರು, ಇಕ್ಕಿ ಜೊತೆ ನನಗೆ ಆಗೋದಿಲ್ಲ ಅಂತ ಹೇಳಿ ಬಿಟ್ಟು ನಾನು.
ಅಲ್ಲಿ ಹೋಗಿ ಬಂದ್ಮ್ಯಾಗ ಪೂರ್ತಿ ಲಾಗನ್ನ ಅಲ್ಲಿ ಒಂದು ಸ್ವಲ್ಪ ವಿಡಿಯೋ ಮಾಡ್ಕೊಂಡ್ ಬರ್ತಾನೆ. ಅಷ್ಟು ಕೂಡ ನಾಳೆ ಹಾಕ್ತಾನೆ ರೀ, ನೋಡ್ರಿ ಹೆಂಗೆ ಇರ್ತಂತ, ಮಿಸ್ ಮಾಡಕ್ಕೆ ಹೋಗ್ಬೇಡ್ರಿ. ಮತ್ತು ಅದೇ ರೀತಿ ಎಲ್ಲರೂ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡತ್ತೀರಿ, ಇದೇ ರೀತಿ ಸಪೋರ್ಟ್ ಮಾಡಿರಿ. Thanks ರೀ ಎಲ್ಲರಿಗೂ. ಏನು ಅಂತಂದ್ರೆ ಹುಡುಗರು ಹೋಗಕ್ಕೆ ಮ್ಯೂಸಿಯಮ್ ಚಲೋ ಐತಂತ್ರಿ. ಫಸ್ಟ್ ಟೈಮ್ ಹೊಂಟೇವಿ, ನೋಡ್ಕೊಂಡ್ ಬರ್ಬೇಕು ಹೆಂಗಂತೇಳಿ. ಸಮೂಹ ಬಿಡಮ್ಮ ಫ್ರೆಂಡ್ಸ, ನಂದ್ರಿ ಮೊದಲ ಬ್ಯಾಗ್ ಹೆಂಗಿತ್ತಂದ್ರಿ.
ನೀ ಏನಂತ ಕೇಳತ್ತಿದ್ದಲ್ಲ, ಏನ್ ನೋಡು.
ಹಾಂ ಹಾಂ ಬರ್ತಾನಿದ್ರಿ. ನನ್ನ ಮೊದಲು ಬ್ಯಾಗ್ನಾಗ ಅಂದ್ರೆ ನನ್ನೆಲ್ಲ ನನ್ನ ಬಗ್ಗೆ ನಂದೇ ಎಲ್ಲ ಇಟ್ಕೋತೀನಿ. ಈಗ ನಂದು ಒಂದು ಏನಂದ್ರೆ ನನ್ನ ಲಿಪ್ಸ್ಟಿಕ್ ಆತು, ಪೌಡ್ರ, ಬಾಚಣಿಗೆ ಎಲ್ಲ ಇಟ್ಕೋತೀನಿ. ಆದ್ರೆ ಈಗ ರೀ ನನ್ನ ಮಗಳದ ಹೋಗೋದಾಗತ್ತೈತಿ. ಅದು ಏನಂತಂದ್ರೆ ಮದುವೆ ಆದ್ಮೇಲೆ ಮಕ್ಳಾದ್ಮೇಲೆ ಎಲ್ಲ ಲೈಫ್ ಸ್ಟೈಲ್ ಎಲ್ಲ ಚೇಂಜ್ ಆಗಿಬಿಡ್ತೈತೆ ಅನ್ನೋದಕ್ಕೆ ಇದು ಉದಾಹರಣೆ ರೀ.
ಫ್ರೆಂಡ್ಸ, ನಾವು ಇಲ್ಲೇ ಹೊಂಟೇವ್ರಿ. ಟೈಮ್ ಫಸ್ಟ್ ಹೇಳಿದ್ದ ಎಂಟು ಗಂಟೆ ಅಂತ ಯಾರು, ಆಮೇಲೆ ಹೋಗೋದು ಬಂತು ಹನ್ನೆರಡು ಗಂಟೆ. ಊರು ಊರು ಬಿಸಿಲಾಗ ಹೋದವು ರೀ. ಬಾ ರಗಡ್ ರಾಮಾಯಣ ಆಯ್ತು. ಹೋಗಿ ಬಂದೂ ರೀ, ಚಲೋ ಆತ. ಬಟ್ ಏನಂತಂದ್ರೆ ಬಿಸ್ಲಾಗ ಹೋಗಕ್ಕೆ ಹೋಗ್ಬಾರ್ದ್ರೆ, ಬೆಳಿಗ್ಗೆ ಹೋದ್ರೆ ಬೆಳಿಗ್ಗೆ ಹೋಗಬೇಕು, ಇಲ್ಲಿಕ ಸಂಜೆಗಡೆ ಹೋಗಬೇಕು. ಮತ್ತು ಸಂಜೆಗಡೆ ಹೋದರೂ ಪ್ರಾಬ್ಲಮ್ ರೀ. ಸಂಜೆಗಡೆ ನಿನ್ನೆ ಒಂದಷ್ಟು ಮಂದಿ ಬಂದರು, ಪಾಪ ಮಳೆ ಸಿಕ್ಕೊಂಡು ಹೋದರು. ಹಂಗೂ ಆಕತಿ. ಅದಕ್ಕೆ ಆದಷ್ಟು ಬೆಳಿಗ್ಗೆ ಹೋಗಕ್ಕೆ ನೋಡಿರಿ ನೀವು ಟೈಮ್ ಸಿಕ್ಕರೆ ಹೋಗ್ರಿ. ಮತ್ತು ನಾವು ನಮ್ಗೆ ಮೈಸೂರದು ದೂರ ಆಕತ್ರಿಪ್ಪ. ಅದಕ್ಕಾಗಿ ನಮ್ಗೆ ಒಂದಷ್ಟು ಪ್ರಾಣಿಗಳನ್ನು ಅಂದ್ರೆ ಫುಲ್ ಮೈಸೂರಾಗ ಜೂನ್ಯಾಗ ಅದಾವಲ್ಲ ಹಾಗೇನಿಲ್ಲ. ಆದಷ್ಟು ಏನಂತಂದ್ರೆ ಹುಲಿ, ಸಿಂಹ ರೀ, ಏನು ಮೇನ್ ಇಂಪಾರ್ಟೆನ್ಸ್ ಪ್ರಾಣಿಗಳು ಅದಾವಲ್ಲ, ಆನೆ ಒಂದು ಬಿಟ್ಟು ಎಲ್ಲ ಪ್ರಾಣಿಗಳು ಅದಾವೆ. ಮತ್ತು ಆನೆದು ಮದ ಬಂತಂದ್ರೆ ಅದು ಪ್ಲೇಸ್ ಸಣ್ಣ ಐತ್ರಿ, ಅದನ್ನು ಮೇಂಟೈನ್ ಮಾಡೋಕ್ಕದು ಆಗೋದಿಲ್ಲಲ್ಲ ರೀ. ಹಾಗಾಗಿ ಕೇಳಿದ್ರು ಮತ್ತು ಆನೆ ಒಂದು ಯಾಕೋ ಮಿಸ್ ಆಗೈತಲ್ಲ ಅಂಥೇಳಿ ಅವರು ಹಿಂಗೆ ಅನ್ನತ್ತಿದ್ರು. ಇದು ನೋಡಿರಿ ನಮ್ಮ ಏನಂದ್ರೆ ನಮ್ಮ ಬೆಳಗಾವಿಯ ಹೆಮ್ಮೆ ಸುವರ್ಣಸೌಧ. ಯಾರು ಬಂದ್ರೆ ಹೋಗಿ ಬರ್ರಿ. ಮತ್ತು ನಾವು ಹೋಗಿ ಬರ್ರಿ ಅಂತ ಯಾತಕ್ರಿ, ನಾವು ಹೋಗಿಲ್ಲ ರೀ ಇನ್ನಾದರೂ. ಏನಂದ್ರೆ ಸೆಕ್ಯೂರಿಟಿ ಇರ್ತೈತೆ ರೀ, ಅಲ್ಲಿ ಮಟ್ಟ ಹೋಗೋದು ಇಲ್ಲೇ ಕಾಣ್ತತ್ಲ ಅಂತೇಳಿ ನೋಡೋದಂದ್ರೆ ರೀ. ಮತ್ತು ಬೆಂಗ್ಳೂರಿಗೆ ಒಮ್ಮೆ ಬಂದಾಗ ವಿಧಾನಸೌಧಕ್ಕೆ ಹೋಗಿ ನೋಡಿ ಬಂದೆವು ರೀ. ಆದ್ರೆ ಅದು ಸೇಮ್ ಐತೆ ಅಂತ ತಿಳ್ಕೊಂಡೇವಿ. ಮತ್ತು ಇಲ್ಲೇ ಏನಂದ್ರೆ ಅಡ್ಗೆ ರೀ, ನಾವು ಆದಷ್ಟು ನಾವು ಮತ್ತು ನಮ್ಮ ಯಜಮಾನ್ ಫ್ರೆಂಡ್ ಆತು ಅವರೆಲ್ಲರೂ ರೀ ಹೋಟೆಲ್ ಊಟ ಹೆಚ್ಚಿಗೆ ಇಷ್ಟಪಡೋಂಗಿಲ್ಲ. ಹಾಗಾಗಿ ನಾವು ಇಲ್ಲೆಲ್ಲರೂ ಮನೆಯೊಳಗನ ನಾ ಒಂದಷ್ಟು ಅಡುಗೆಗಳನ್ನ ಕಟ್ಕೊಂಡು ಹೋಗಿದ್ದು. ಅಂದ್ರೆ ನನಗೊಂಥರ, ಅವ್ರು ಒಂಥರ, ಇನ್ನೊಬ್ರು ಒಂಥರ ಹೇಳ್ಕೊಂಡು ನಾನು ಪಲಾವ್ ರೀ, ಸಲಾಡ್ ಮಾಡ್ಕೊಂಡೀನಿ. ಒಬ್ಬರು ಚಪಾತಿ ಎರಡು ಥರ ಪಲ್ಯ ಮಾಡ್ಕೊಂಡ್ರು, ಇನ್ನೊಬ್ರು ಸಜ್ಜೆ ರೊಟ್ಟಿ, ಬಿಳಿ ರೊಟ್ಟಿ ಬರ್ತಾವಲ್ಲ ಅವನ್ನ, ಚಟ್ನಿ, ಖಾರ, ಉಪ್ಪಿನಕಾಯಿ, ಮೊಸರು, ಎಲೆಗಳು ಅವನ್ನೆಲ್ಲ ತೊಗೊಂಡಿದ್ರು. ಹಾಗಾಗಿ ಊಟ ಅಂತೂ ಸೂಪರಾಗಿತ್ತು. ಅದೇ ರೀತಿ ಮತ್ತು ಇನ್ನೊಂದು ಏನಂದ್ರೆ ಅಲ್ಲೇ ಮುಕ್ತಿ ಮಠ ಇತ್ತು, ಅದನ್ನು ನಾಳೆ ಲಾಗ್ನಾಗ ತೋರಿಸ್ತಾನು. ಇನ್ನೂ ನೋಡ್ಬೇಕು ಅನ್ಕೊಡ್ದ ಫುಲ್ ಮಳೆ ಹಚ್ಚಿ ಕಟ್ಯಾಕತ್ರಿ. ನಾನು ಇನ್ನೂ ಸಿಕ್ಕೊಂದವ್ರಿ ಯಜಮಾನ್ರಿಕಿನ ಕರ್ಕೊಂಡ್ ಗಾಡ್ಯಾಗ ಕುಂತಾರೆ. ಈಗ ನನ್ನ ಮಗಳನ್ನ ಎಲ್ಲೇ ತಪ್ಪಿಸ್ಕೊಂಡನ ಅಂತ ಹೇಳಾಕ ನಿಂತ್ಬಿಟ್ಟಾಳು. ಅದ ರಗಡ ಇದಾಗಿತ್ತು. ಮತ್ತು ಹಂಗೆ ಬರ್ಗುಡ್ದ ಒಂದು ಸ್ವಲ್ಪ ಇಲ್ಲಿ ಏನಂತಂದ್ರೆ ರಿಲಯನ್ಸ್ ಏನಂತಂದ್ರೆ ಮಾಲ್ ಐತಿ, ಅಲ್ಲಿ ಹೋದವು ರೀ. ಯಾರು ಏನು ಹೋದಕ್ಕೂ ಉಪಯೋಗ ಆಗಲಿಲ್ಲ. ಅದನ್ನು ಕೂಡ ನಾಳೆ ಲಾಗ್ನ್ಯಾಗ ತೋರಿಸ್ತೇನೆ ನಿಮ್ಗೆ. ಇಲ್ರಿ, welcome to ನಮ್ಮ ಬೆಳಗಾವಿಯ ಏನಂತಂದ್ರೆ ರಾಣಿ ಚೆನ್ನಮ್ಮ ಪ್ರಾಣಿ ಸಂಗ್ರಹಾಲಯ. ಇಲ್ಲೇ ಫೀಸ್ ಎಷ್ಟೈತಂದ್ರೆ ಹಂಡ್ರೆಡ್ ರುಪೀಸ್ ಒಬ್ಬೊಬ್ರಿಗೆ. ಮತ್ತು ಇನ್ನೊಂದು ಏನಂದ್ರೆ ಒಂದು ಸ್ವಲ್ಪ ಏನು ಮಾಡ್ತಾರಂದ್ರೆ ಹುಲಿ ಸವಾರಿ ಸಫಾರಿ ಅಂತೆ, ಸವಾರಿ ಅಲ್ಲ ಸಫಾರಿ ಅಂತ ತೋರಿಸ್ತಾರೆ ಇಲ್ಲೇ. ಮತ್ತು ನಾವು ಫೋಟೋ ತಕ್ಕೋಬೇಕಂತಂದ್ರೆ ಅಲ್ಲೇ ಏನು ಮಾಡ್ಯಾರು, ಹುಲಿ ಮತ್ತು ಸಿಂಹದ ಇವನ್ನ ಇಟ್ಟಾರು. ಅದ್ರೊಳಗೆ ನಿಂತ್ಕೊಂಡು ಸ್ಟ್ಯಾಚು ಅದಾವು, ಅವ್ರ ಹೋಗಿ ನಿಂತು ಫೋಟೋ ತಕ್ಕೋಬೋದು. ಇಲ್ಲೇ ಒಂದೇಕೆ ನಾವು ಏನಂತಂದ್ರೆ ಒಂದು ಪಕ್ಷಿ ಐತ್ರಿ. ನಾವು ವರ್ಲ್ಡ್ ಬಿಗ್ಗೆಸ್ಟ್ ಏನಂತ ಹೇಳ್ತೀವಿ, ಆಸ್ಟ್ರಿಚ್ ಒಂದು ಬರ್ಡ್ ದೊಡ್ಡದು ಅಂತ ಹೇಳ್ತೇವೆ. ಆದ್ರೆ ಅದನ್ನು ನಾವು ಅಂತ ನಾವು ತಿಳ್ಕೊಂಡಿದ್ದು. ಆದ್ರೆ ಇದ್ರ ಹೆಸರು ಯಮು, ಯಮು ಅಂತ ಹೆಸರು. ಅಲ್ಲಿ ನಾವು ಇದ್ರ ಹೆಸರು ಹೆಂಗಂದ್ರೆ ಅಲ್ಲಿ ಎಲ್ಲ ಪೂರ್ತಿ ಇಂಟ್ರಕ್ಷನ್ ಎಲ್ಲ ಕೊಟ್ಟಿದ್ರು, ಹಾಗಾಗಿ ಗೊತ್ತಾಯ್ತು. ಇದ್ರ ಎಗ್ ನೋಡ್ರಿ ಎಷ್ಟು ದೊಡ್ಡದೈತತಿ, ಇಷ್ಟು ದೊಡ್ಡ ತತ್ತಿ ಐತಿ. ಮತ್ತು ಕವಳಿ ಹಣ್ಣು ನಮ್ಮ ಕಡೆ ಭಾಳ ರೀ, ಗುಡ್ಡದಾಗ ಕವಳಿ ಹಣ್ಣು ಸಿಗ್ತಾವೆ ರೀ. ಇಲ್ಲಿ ಲಮಾಣಿ ಇರ್ತಾರಲ್ಲ ಜನಗಳು, ಅವರು ಅಲ್ಲಿಂದ ಹರ್ಕೊಂಬಂದು ಮಾರಕ್ಕೆ ಬಂದಿರ್ತಾರೆ. ಹಾಗಾಗಿ ನಾವು ಒಟ್ಟು ತಿಂದ್ರಿಕಿಲ್ಲ ಈ ವರ್ಷ. ಒಂದು ತಿಂದು ನೋಡಿದ್ರಿ, ಸೂಪರಾಗಿತ್ತು. ಮತ್ತು ಸಾಲ್ಟ್ ಹಚ್ಕೊಂಡು ತಿಂದ್ರೆ ಅಂತೂ ಸೂಪರಾಗಿರ್ತೈತಿ. ಆದ್ರೆ ಒಂದು ಸ್ವಲ್ಪ ಹಂಗೆ ತಿನ್ನಕತ್ತಲ್ಲ ಹುಳಿ ಹುಳಿ ಹತ್ತತಿತ್ತು. ಇಲ್ಲೇ ಪೂರ್ತಿ ಹಣ್ಣು ಆದದ್ದು ತೊಗೊಂಡೀನಿ ರೀ ನಾನು. ಇದು ಕವಳಿ ಹಣ್ಣು ನೋಡಿರಿ. ಮತ್ತು ಇನ್ನೊಂದು ಏನಂದ್ರೆ, ನೀವು ಎಲ್ಲೇ ಹೋಗೋದಿದ್ರೆ ನೀರಿಂದ ಅಂದ್ರೆ ಗಾಡಿ ಇದ್ರೂ ಅಂತೂ ಬೆಟ್ರ್. ಯಾಕಂತಂದ್ರೆ ಒಂದು ನೀರಿನ ಗಾಡಿ ಅಂದ್ರೆ ನೀರಿನ ಒಂದು ಬಾಟ್ಲ್ ಇಟ್ಕೊ, ದೊಡ್ಡ ಬಾಟ್ಲ್ ಒಂದು ಇಪ್ಪತ್ತು ಲೀಟ್ರ್ ಇಟ್ಕೊಂಡು ಹೋದ್ರಂತೂ ಸೂಪರಾಗಿರ್ತೈತಿ. ಇಲ್ಲೇ ಏನಂತಂದ್ರೆ ಜಿಂಕಿಗಳು ರೀ. ಜಿಂಕಿಗಳಿಗೆ ಒಂದು ಎರಡು ಮೂರು ಥರ ಇರ್ತಾವೆ ರೀ. ಏನಂತಂದ್ರೆ ಇಲ್ಲೇ ಚುಕ್ಕಿ ಜಿಂಕಿ ಇರ್ತದಂತೆ, ಆನಂತರ ಕೋಡಿನ ಜಿಂಕಿ ಇರ್ತದಂತ ಹೇಳತ್ತಿದ್ರು. ಮತ್ತು ಅಗದಿ ಟಿ ವಿ ಒಳಗೆ ನಾವು ನೋಡ್ತೇವಲ್ಲ ರೀ, ಸಾರಂಗ ಅಂತ ಅಂತ ಅಂದ್ರೆ ಹೆಸ್ರುಗಳು ನಮ್ಗೆ ಕನ್ಫ್ಯೂಸ್ ಆಗತ್ತಿದ್ದು, ಹೆಂಗೆ ಅಂತ ಹಿಂಗೆ ಅನ್ಸತ್ತಿತ್ತು. ಇಲ್ಲೆಲ್ಲ ಪ್ರಾಣಿಗಳು ನೋಡಿರಿ. ಮತ್ತು ಇಲ್ಲಿ ಏನಂತಂದ್ರೆ ಪೂರ್ತಿ ಅವಕ್ಕೆ ನಮ್ಗೆ ಅಟ್ಯಾಕ್ ಅದು ಮಾಡ್ದಂಗೆ ಏನೈತಂದ್ರೆ ಪೂರ್ತಿ ಓಪನ್ ಐತೆ ಖರೆ, ಅವು ನಮ್ಗೆ ಬರ್ದಂಗೆ ತೆಗ್ಗು ಮಾಡ್ಯಾರ ಮುಂದೆ ರೀ. ಜನರಿಗೆ ಹೋಗುವಲ್ಲಿ ಮುಂದೆ ತೆಗ್ಗಾಗೈತಿ. ಹಾಗಾಗಿ ಅವು ನಮಗೆ ಅದು ಬರಾಕ ಅಂದ್ರೆ ನಮ್ಮ ಮ್ಯಾಗದು ಅಟ್ಯಾಕ್ ಮಾಡ್ತಿರ್ತಾವೆ, ಹಾಗೇನಿಲ್ಲ. ಮತ್ತು ಇನ್ನೊಂದು ಹುಲಿದು ಏನೋ ಪ್ರಾಬ್ಲಮ್ ಆಗೈತೆ, ಅದಕ್ಕೆ ಅದನ್ನ ಅಟ್ಟ ಬೇರೆ ಸಪ್ರೇಟ್ ಇಟ್ಟಾರ ಅಂತ ಅನ್ನತ್ತಿದ್ರು. ಅಷ್ಟೊಂದು ಮಾಹಿತಿ ಇಲ್ಲ. ನಾಳೆ ಲಾಗ್ನ್ಯಾಗ ತೋರಿಸ್ತಾನೆ. ಹುಲಿ ಅಂದ್ರೆ ಹುಲಿ ಸಫಾರಿ ಕೂಡ ಹೋಗಿದ್ದು. ಜನ ಫುಲ್ ಒಂದು ಅವ್ರ ನಾವು ಹತ್ತು ಹನ್ನೆರಡು ಜನ ಹೋಗಿದ್ದು. ಹಾಗಾಗಿ ನಮ್ಮನ್ನಷ್ಟೇ ಕರ್ಕೊಂಡು ಹೋಗ್ರಿ ಅಂದ್ರೆ ಒಂದು ಇಪ್ಪತ್ತು ಜನ ಕರ್ಕೊಂಡು ಹೋದರು. ಫುಲ್ ರಿಕ್ ರಿಕ್ನೆ ಹೋಗಿ ಏನು ಅಷ್ಟೊಂದು ಸರಿ ಅನಿಸ್ಲಿಲ್ಲ ನನಗೆ. ಯಾಕಂದ್ರೆ ಕಡಿಮೆ ಜನ ಇದ್ದ ಅಟ್ರು ಕೂಡಿ ಸಫಾರಿ ಹೋದ್ರೆ ಏನು ಅನ್ಸತ್ತಂದ್ರೆ ಪ್ರತಿಯೊಂದು ಕಡೆ ಸುತ್ತ ಕಡೆ ನೋಡ್ಕೊಂಡು ಹೋಗಕ್ಕೆ ಬರ್ತೈತಿ. ಆದ್ರೆ ಅವ್ರು ಏನು ಮಾಡ್ರು, ಒಂದಷ್ಟು ಮಂದಿ ಹಿಂಗೆ ಫುಲ್ ಇದು ಮಾಡತ್ತಿದ್ರು. ಇಲ್ಲೇ ನೋಡಿರಿ ಕರಡಿ ರೀ. ಕರಡಿಗಳು ನಾವು ಇನ್ನು ನಾವು ಹಂಗೆ ನಾರ್ಮಲಾಗಿ ನಿಂತು ನೋಡುವಾಗ ಎದ್ದು ಅಡ್ಡಾಡತ್ತಿದ್ವು ರೀ ಅವ. ಆಮೇಲೆ ಏನಂದು ಅವಕ್ಕೆ ಫುಲ್ ಬಿಸಿಲು ಇತ್ತಲ್ಲ ರೀ, ಅದನ್ನ ಹೇಳಿನಲ್ಲ ರೀ, ಆದಷ್ಟು ಹೋಗೋದಾದ್ರೆ ಈವ್ನಿಂಗ್ ಟೈಮ್ ಮಾರ್ನಿಂಗ್ ಟೈಮ್ ಹೋಗಬೇಕು. ಮಧ್ಯಾಹ್ನ ಬಿಸಿಲಾಗ ಪಾಪ ಅವು ಮಲ್ಕೊಂಡು ಬಿಟ್ಟಿರ್ತಾವೆ. ನೀವು ಬರೀ ಕುಂತದ್ದು ಮಕ್ಕೊಂದದ್ದು ಅಷ್ಟೇ ನೋಡ್ತೀರಿ. ಈಗ ಮಲ್ಕೊಂಡಾವ ನೋಡಿರಿ. ಮತ್ತು ಇನ್ನೊಂದು ಹೇಳ್ತಾರಂದ್ರೆ ಅಲ್ಲಿ ಏನಂದ್ರೆ ನೀವು ಹೋಗುವಾಗ ಪ್ರಾಣಿಗಳಿಗಿದು ಏನು ಫುಡ್ ಏನು ಒಯ್ಯಂಗಿಲ್ಲ. ಯಾಕಂತಂದ್ರೆ ಅವುಗೆ ಇಷ್ಟ ಫುಡ್ ಹಾಕಬೇಕು, ಇದನ್ನು ಹಾಕಬೇಕು ಅನ್ನೋದು ಇರ್ತೈತೆ ರೀ ಅವ್ರಿಗೆ. ನೀವು ಹೋಗಿ ಅಂಥ ಇಂಥ ಫುಡ್ ಹಾಕೋದ್ರಿಂದ ಹೊಟ್ಟೆ ಕೆಟ್ಟ ಅವಕ್ಕೂ ಏನೋ ಏನೋ ಆಗಬಾರ್ದು ಅಂತ ಅನ್ನೋ ಸಂಬಂಧ ಯಾವುದೇ ಫುಡ್ ಹಾಕೋಂಗಿಲ್ಲ. ಮತ್ತು ಪ್ರಾಣಿಗಳನ್ನ ರೊಚ್ಚಿಗೆ ಎಬ್ಬಿಸ್ಬಾರ್ದಂತೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ರು ಅಲ್ಲಿ. ಯಾವುದೇ ಪ್ರಾಣಿಗಳನ್ನ ನಾವು ಅವಕ್ಕೆ ಮುಟ್ಟೋದು ಇದು ಮಾಡೋದು, ಮುಟ್ಟೋದಂತೂ ದೂರ ಉಳಿತೀವಿ, ಆದ್ರೆ ನಾವು ಅವಕ್ಕೆ ಚೀರೋದು ಇದು ಮಾಡ್ತೇವಲ್ಲ, ಅದಕ್ಕೆ ರೊಚ್ಚಿಗೆ ಏಳಿಸ್ಬಾರ್ದಂತೆ ಇದು ಮಾಡಿದ್ರು. ಇಲ್ಲಿ ಇರೋದು ರೀ ಅಲ್ಲಿ ಕರಡಿ ನೋಡಿ ಬಂದು ಇಲ್ಲೇ ಸಿಂಹ ನೋಡಿರಿ. ಸಿಂಹನ ಎಷ್ಟು ಕ್ಲಿಯರಾಗಿ ಹೆಂಗೆ ಬಂದತ್ತಾವ.
ನಾನು ಫಸ್ಟ್ ಟೈಮ್ ರೀ ರಿಯಲಾಗಿ ನೋಡಿದ್ದೆ. ಅದಕ್ಕೆ ಆದಷ್ಟು ನೀವು ಏನು ಮಾಡಿರಿ, ಮೊದಲು ಏನು ಬರ್ತಿದ್ವು ಅಂದ್ರೆ ಸರ್ಕಸ್ದು ಬರ್ತಿದ್ವು, ಸರ್ಕಸ್ ಕಂಪ್ನಿಯನ್ನ ನೋಡ್ತಿದ್ರು. ಆದರೆ ಈಗ ಮಕ್ಕಳಿಗೆ ಎಲ್ಲಿ ಇಲ್ಲ ಇಲ್ಲ ಐತಿ. ನಮಗೆ ಮೈಸೂರು ಏನಲ್ರಿ, ಮೈಸೂರೆಲ್ಲ ದೂರ ರೀ, ಬನ್ನೇರುಘಟ್ಟ ಇವೆಲ್ಲ ದೂರ ಅಂತ ತಿಳ್ಕೊರಿ. ಅದಕ್ಕಾಗಿ ನಮ್ಮ ಬೆಳಗಾವಿದಾಗ ಇರುವಂಥ ಜನರಿಗೆ ಒಂದು ಅಗದಿ ಹುಡುಗರಿಗೆ ಪ್ರಾಣಿಗಳನ್ನ ರಿಯಲಾಗಿ ನೋಡುವಂಥ ಒಂದು ಭಾಗ್ಯ ಐತ್ರಿ ಇದು. ಆದಷ್ಟು ನೀವು ಕೂಡ ಹೋಗಿ ಬರ್ರಿ. ಇಲ್ಲೇ ಸಿಂಹ ಮತ್ತು ಹೆಣ್ಣು ಸಿಂಹ ಗಂಡು ಸಿಂಹ ಅಂತ ಎರಡು ಅಂದ್ರೆ ಇದು ಗಂಡು ಸಿಂಹ ಅಂತ ಅನ್ನತ್ತಿದ್ರು. ಇನ್ನೊಂದು ಅದು ಬಾಜುಕ್ ಐತಿ ಹೆಣ್ಣು ಸಿಂಹ, ಅಂದ್ರೆ ಸಿಂಹ ಸಿಂಹಿಣಿ ಅಂತ ನಾವು ಅಂತೇವಲ್ರಿ ಹಂಗೆ. ಅದು ಏಳೋದು ಒಂದು ಸ್ವಲ್ಪ ಮಕ್ಕೋದು, ಏಳೋದು ಮಲ್ಕೋದು ಮಾಡತ್ತಿತ್ತು. ಅದಕ್ಕೂ ಎರಡು ಸ್ಟೆಪ್ ಏನು ಮಾಡ್ಯಾರ ಅಂದ್ರೆ ತಂತಿಯನ್ನು ಹಾಕ್ಯಾರ ರೀ. ಹೆದರ್ಕಿಲ್ಲವ್ರು ಆದಷ್ಟು ನೋಡ್ರಿ, ಎರಡು ಸ್ಟೆಪ್ ಹಾಕ್ಯಾರ ರೀ ತಂತಿಯನ್ನು. ಆದರೂ ಸೇಫ್ಟಿ ಮುಖ್ಯ ರೀ. ಒಬ್ಬೊಬ್ರು ಏನು ಮಾಡ್ತಾರೆ, ಏನಾರು ತಂದು ಕೊಡಾಕೆ ಹೋಗಿ ಕೈ ತುರಿಕೆ ಇದನ್ನು ತಿಂದುಬಿಟ್ಟು ಅಂದ್ರೆ ಏನಾಕತ್ರಿ ಸಮಸ್ಯೆ. ಹಾಗಾಗಿ ಆದಷ್ಟು ಹೋದಲ್ಲೇ ಕೇರ್ಫುಲ್ಲಾಗಿ ಇರಬೇಕು. ಮತ್ತು ಚಿಕ್ಕ ಮಕ್ಕಳಂತೂ ಕರ್ಕೊಂಡು ಹೋಗಿರ್ತೇವೆ ನಾವು, ನಾವು ಫಸ್ಟ್ ಕೇರ್ಫುಲ್ಲಾಗಿದ್ರೆ ಮಕ್ಕಳು ಕೇರ್ಫುಲ್ಲಾಗಿ ನೋಡ್ಕೋಬೋದು. ಅದಕ್ಕೆ ಯಾರು ಹೋದಲ್ಲೇ ಈ ಥರ ಏನು ಹಂಗೆ ಮಾಡಕ್ಕೆ ಹೋಗಬೇಡ್ರಿ. ಮತ್ತು ಹೋಗಿ ಬರ್ರಿ. ಫೀಸ್ ಎಷ್ಟೈತೆ ಅಂತಂದ್ರೆ ಹಂಡ್ರೆಡ್ ರುಪೀಸ್ ಐತ್ರಿ ಒಬ್ಬೊಬ್ರಿಗೆ. ಅಂದ್ರೆ ಹುಲಿ ಸಫಾರಿ ಹಿಡಿದು ಹದಿನೈದು ಅಂದ್ರೆ ಹಂಡ್ರೆಡ್ ರುಪೀಸ್ ರೀ. ಇದು ಹೆಣ್ಣು ಸಿಂಹ ಅಂತ, ಅದು ಪ್ರೆಗ್ನೆಂಟ್ ಐತೆ ನೋಡ್ರಿ. ಪಾಪ ಪ್ರೆಗ್ನೆಂಟ್ ಭಾಳ ಹೊಟ್ಟೆ ಇತ್ತು, ಅದಕ್ಕೆ ಏ ಹೊಟ್ಟೆ ಏಳಲಿಲ್ಲ ರೀ ಅದು. ಟೊಮೆಟೊನ ಇತ್ತು ರೀ. ನಾವು ಅಡ್ಡಾಡಿ ಅಡ್ಡಾಡಿ ಬೆಸತ್ತೇವಿ, ನಿಮಗೆಲ್ಲಿ ತೋರ್ಸೋಣ ಹೋಗಿ ನಾವು ಎಲ್ಲರೂ ಕಾಮಿಡಿ ಮಾಡತ್ತಾರ, ಏನಪ್ಪ ರೊಕ್ಕ ಕೊಟ್ಟು ಬಂದೇವು, ಏಳಪ್ಪ ಏಳಪ್ಪ ಏ ಹೇಳ ಅಂತ ಹಿಂಗೆಲ್ಲ ಹಿಂಗೆ ಮಾತಾಡತ್ತಾರೋ. ಅವು ಏನು ಪಾಪ ಫುಲ್ ಬಿಸಿಲಿಗೆ ನೋಡ್ರಿ ಇಷ್ಟ ಇದು ಮಾಡಿಬಿಟ್ಟಾವು. ನಮ್ಮ ಅಕ್ಕ ಅಂತೂ ಬಿಸಿಲಿಗೆ ಅಡ್ಡಾಡಿ ಅಡ್ಡಾಡಿ ಹೇಳಕ್ಕೆ ಬರಬಾರ್ದ್ರಿ, ಅಷ್ಟು ಕಂಪಗೆ ಆಗಿಬಿಟ್ಟತಿ. ಇಲ್ಲಿ ಏನಂತಂದ್ರೆ ತೋಳ, ನರಿಗಳು, ಮಂಕಿ ಅಂದ್ರೆ ಮಂಗ್ಯಾಗುಡ್ರಿ, ನಾವು ಮಂಗ ಅಂತ ಹೇಳ್ತೇವೆ. ನಾವು ಪುಸ್ತಕದ ಭಾಷೆ ಮಂಗ, ಆದ್ರೆ ನಮ್ಮ ಉತ್ತರ ಕರ್ನಾಟಕ ನಮ್ಮ ಮಂಗಿ ಆಗಿಬಿಟ್ಟತ್ರಿ ಅದು. ಇಲ್ಲೇ ತೋಳುಗಳು, ಆನಂತರ ಇನ್ನೊಂದು ಏನಂತಂದ್ರೆ ನರಿಗಳು, ಸಾರಂಗ, ಜಿಂಕೆ, ಸಿಂಹ, ಕರಡಿ, ಇಷ್ಟ ಪಕ್ಷಿಗಳದಾವ್ರಿ. ಏನಂತಂದ್ರೆ ಬುಲ್ಬುಲ, ಗಿಳಿ, ನವಿಲು, ಆನಂತರ ಗುಲಾಬಿ ಬಣ್ಣದ ಅಂದ್ರೆ ಗುಲಾಬಿ ಹೂ, ಗುಲಾಬಿ ಬಣ್ಣದ ಗಿಳಿ ಅಂತ ಕೊಟ್ಟಿದ್ರು ಒಂದು ಇದ್ರಿ. ಆದ್ರೆ ಹಳದಿ ಕಲರ್ ಇತ್ತು ಅದು ಗಿಳಿ ಕೂಡ ಇತ್ತು. ಮತ್ತು ಇನ್ನೊಂದು ಇವಕ್ಕೇನೋ ಅಂದ್ರೆ ಇವ್ರ ಹೆಸರು ಗೊತ್ತಾಗತ್ತು. ಒಂದು ಎರಡು ಜಗಳ ಏನೋ ಮಾಡಿದ್ವು ಅಂತ ಇನ್ನೊಂದನ್ನು ಹೊರಗಡೆ ಹಾಕಿದ್ರು. ಇವು ಎರಡು ಅಷ್ಟೇ ಇದ್ದು ಇದ್ರ ಜೊತೆ ಜಗಳ ಮಾಡಿದ್ದಕ್ಕೆ ಆಚೆ ಕಡೆ ಒಂದು ಹಾಕಿ ಇದು ಮಾಡತ್ತಿದ್ರು. ಅಲ್ಲಿ ಕೂಡ ಅವು ಫುಲ್ ಓಡಾಡತ್ತಿತ್ತದ. ಅಂದ್ರೆ ಇವನ್ನ ಪೂರ್ತಿ ಫ್ರೀ ಬಿಟ್ಟಾರ. ಅಂದ್ರೆ ನಾವು ಫ್ರೀಯಾಗಿ ಅಲ್ಲಿ ತಂತಿದು ಏನು ಹಾಕ್ಯಲ್ಲ, ಮುಂದೆ ಒಂದು ಸ್ವಲ್ಪ ತಂತಿ ಹಾಕ್ಯಾರ. ಏನಂತಂದ್ರೆ ತೆಗ್ಗ ಮಾಡಿದಾರೆ. ಅವು ನಮ್ಗೆ ತೆಗ್ದಾಗ ಇದು ಮಾಡಿ ಹಿಂಗೆ ಅಟ್ಯಾಕ್ ಮಾಡಕ್ಕೆ ಬರೋದಿಲ್ಲ ರೀ, ಅದಕ್ಕಾಗಿ ತೆಗ್ಗ ಹಾಕ್ಯಾರ. ಇಲ್ರಿ ಇಲ್ಲಿ ನೋಡ್ಬೋದು ಏನಂತಂದ್ರೆ ಚಿರತೆ ರೀ. ಚಿರತೆನ ನೀವು ನೋಡ್ಬೋದು. ನಾವು ಡೈರೆಕ್ಟ್ ಹತ್ರ ತೆಗ್ನಂದ್ರೆ ಒಂದು ಸ್ವಲ್ಪ ಗ್ಲಾಸ್ ಹಾಕಿದ್ರು, ಆ ಬಾಜುಕ್ನ ಬಂದು ಮಕ್ಕೊಂದಂಗೆ ಅಷ್ಟು ಫೀಲ್ ಆಗತ್ತಿತ್ತು ನೋಡ್ರಿ. ಇಲ್ಲಿ ಅದು ಬರ್ತತ್ ನೋಡ್ರಿ. ನಾ ಗಿಡ ಹತ್ತಕ್ಕೆ ಹೋತು, ಹತ್ತಕ್ಕೆ ಆಗಲಿಲ್ಲ. ಹೊಳ್ಳಿ ಅವಕ್ಕೆ ಏನಂತಂದ್ರೆ ನೆರಳಿನ ಟೈಪ್ ಕೂಡ ಮಾಡಿದಾರು. ಮತ್ತು ಹುಡುಗರಿಗೆ ಒನ್ ಡೇ ಪಿಕ್ನಿಕ್ ಅಂತೂ ಮಸ್ತ್ ಆಕತಿ, ಹೋಗಿ ಬರ್ರಿ. ನೋಡ್ರಿ ಬಂದು ನಮ್ಮ ಚಿರತೆ ರಾಜ.
ಅದ್ರಕ ಅವ್ರು ಏನೇನು ಫುಡ್ ಕೊಡ್ತಾರೆ, ಎಷ್ಟು ಕೆ ಜಿ ಇರ್ತಾವೆ, ಇವರ ಒಂದು ಏನಂದ್ರೆ ಜೀವಿತಾವಧಿ ಎಷ್ಟು ಇರ್ತೈತಿ, ಎಲ್ಲ ಪ್ರತಿಯೊಂದು ಮಾಹಿತಿಯನ್ನು ಕೊಟ್ಟಾರು. ಹೋಗಿ ನೋಡಿ ಬರ್ರಿ. ಕನ್ನಡ ವಿತ್ ಇಂಗ್ಲೀಷ್ ಎರಡು ಕೊಟ್ಟಾರು. ಇನ್ನೊಂದು ಹೆಮ್ಮೆ ವಿಷಯ ಏನಂತಂದ್ರೆ, ನಮ್ಮ ಬೆಳಗಾವಿ ಮಹಾರಾಷ್ಟ್ರದ ಅಂದ್ರೆ ಗಡಿ ಭಾಗ ಐತೆ. ಆದರೂ ಅಲ್ಲಿ ಮರಾಠಿ ಕೊಟ್ಟಿರ್ತಾರೆ ಅಂತ ತಿಳ್ಕೊಂಡೀನಿ, ಆದ್ರೆ ಕೊಟ್ಟಿಲ್ಲ. ಏನು ಕೊಟ್ಟಾರಂದ್ರೆ ಕನ್ನಡ ಮತ್ತು ಇಂಗ್ಲೀಷ್ ಕೊಟ್ಟಾರ್ರಿ. ಭಾಳ ತುಮಟ ನಿಂತು ನೋಡಿದ್ದು ಖರೆ, ಮತ್ತು ಅಡ್ಡಾಡ್ತದಂತ ಹೇಳಿ ಅದು ಕೂಡ ಹೋಗಿ ಒಂದು ಸ್ವಲ್ಪ ಹೋದಂಗೆ ಮಾಡಿ ಮತ್ತು ಮಕ್ಕೊಂಡ್ಬಿಡ್ತು. ಇದು ಇದು ಮರಿ ಐತ್ರಿ, ಇದ್ರ ಅವು ಐತ್ರಿ, ದೊಡ್ಡದೈತಿ ಭಾಳ. ಅದು ದೊಡ್ಡದು ಭಾಳ ಐತೆ, ಇದಕ್ಕಿಂತ ದೊಡ್ಡದ್ರಿ ಅದು. ನೋಡಿರಿ ಡೈರೆಕ್ಟಾಗಿ ನೋಡ್ರಿ ಹೆದರಿಕೆ ಬರ್ತೈತಿ ಅಷ್ಟೇ. ಇದನ್ನ ನೋಡ್ರಿ ಹೆದರಿಕೆ ಬರ್ತೈತಿ, ಇನ್ನು ಅದನ್ನ ನೋಡ್ರಿ ಅಂತೂ ಫುಲ್ ಹೆದರಿಕೆ ಬರ್ತೈತಿ. ಹಂಗಿದ್ದು ಎಲ್ಲರೂ ಅಂದ್ರೆ ಇಲ್ಲಿ ಪೂರ್ತಿ ಗ್ಲಾಸ ಹಾಕಿದ್ರು, ಗ್ಲಾಸಿಂದ ಇಷ್ಟ ನಾವು ನೋಡ್ಬೋದು. ಒಂದು ಮಿನಿ ಜೂ ಅಂತ ಹೇಳ್ಬೋದು. ಯಾಕಂತಂದ್ರೆ ಮೈಸೂರು ಹೆಂಗೆ ಇರ್ತೈತಿ ಏನಂತ ನಮಗೂ ಗೊತ್ತಿಲ್ಲ. ಹೋಗಿ ಬಂದಾರ ಕಾಮೆಂಟ್ ಮಾಡಿರಿ ಯಾವ ಯಾವ ಪ್ರಾಣಿಗಳು ಇರ್ತಾವೆ. ಇಲ್ಲೇ ಜಿರಾಫೆ ಮತ್ತು ಹೊಳ್ಳೆ ಏನಂತಂದ್ರೆ ಆನೆ ಎರಡು ಮಿಸ್ಸಿಂಗ್ ಆಗ್ಯಾವು. ಉಳ್ಕಿದ್ದು ಎಲ್ಲ ಅದಾವ. ಮೊಸಳೆ ಇದಾವು, ಆಮೆ ಇದಾವು, ಹುಲಿ ಐತಿ, ಚಿರತೆ, ಕರಡಿ, ಕೋತಿ, ತೋಳ, ನರಿ, ಇವೆಲ್ಲ ಉಳ್ಕಿದ ಎಲ್ಲ ಪ್ರಾಣಿಗಳು ಅದಾವು. ಆದಷ್ಟು ಹೋಗಿ ನೀವು ಕೂಡ ಹೋಗಿ ನೋಡಿ ಬರ್ರಿ. ಮತ್ತು ಫ್ಯಾಮ್ಲಿ ಮೆಂಬರ್ಸ್ ಎಲ್ಲ ಹೋಗಿ ನೋಡಿರಿ. ಯಾಕಂತಂದ್ರೆ ಬೆಳಗಿನ ಟೈಮ್ ಹೋಗ್ರಿ, ಮಧ್ಯಾಹ್ನ ಟೈಮ್ ರೆಸ್ಟ್ ಮಾಡಿರಿ. ಮತ್ತೊಂದು ಸ್ವಲ್ಪ ಅಲ್ಲೇ ಬಾಜುಕ ಮುಕ್ತಿ ಮಠ ಅಂತೈತಿ. ಮುಕ್ತಿ ಮಠದೊಳಗೆ ಏನಂತಂದ್ರೆ ಪಾರ್ವತಿ ಪರಮೇಶ್ವರ ಸ್ಟ್ಯಾಚು ಅದಾವು. ಆನಂತರ ನೀರು ಬೀಳೋದು, ಶಿವಾಜಿದು, ಸಾಯಿಬಾಬಾ, ಆನಂತರ ಕೃಷ್ಣಂದು ಪೂರ್ತಿ ಗವಿ ಒಳಗೆ ಅಕ್ಕಮಹಾದೇವಿ, ಗಣೇಶ, ಹಿಂಗೆಲ್ಲ ಭಾಳ ಸ್ಟ್ಯಾಚು ಅದಾವು. ನಾಳೆ ಒಳಗೆ ನಿಮ್ಗೆ ಅಂದ್ರೆ ನಾಳೆ ಲಾಗ್ನ್ಯಾಗ ತೋರಿಸ್ತಾನೆ. ಇದು ವಿಡಿಯೋ ಲೆಂತಿ ಆಕತ್ತಂತೇಳಿ ಶಾರ್ಟ್ ಮಾಡಿ ಹಾಕ್ಯಾನ, ಅಂದ್ರೆ ಕಡಿಮೆ ಹಾಕ್ಯಾನ. ಆದಷ್ಟು ನನ್ನ ವಿಡಿಯೋಗಳು ಹೆಂಗಿರ್ತಾವೆ ಅಂದ್ರೆ ಒಂದು ಭಾಳಷ್ಟು ಪೂರ್ತಿ ಲೆಂತಿ ಆತಂದ್ರೆ ಜನರಿಗೆ ನೋಡೋಕ್ಕೂ ಇಂಟ್ರೆಸ್ಟ್ ಬರಲ್ಲ. ಮತ್ತು ಇನ್ನೊಂದು ಗುಡ್ ನ್ಯೂಸ್ ಹೇಳ್ಬೇಕಂದ್ರೆ ನಂದು ಗೂಗಲ್ ಆ್ಯಡ್ಸೆನ್ಸ್ ಪಿನ್ನಿಗೆ ನಾನು ಅಪ್ಲಿಕೇಶನ್ ಹಾಕೇನು. ಆದಷ್ಟು ಬೇಗ ನಂಗೆ ಬರ್ತೈತಿ. ಮತ್ತು ನಾನು ಕೂಡ ಏನು ಮಾಡ್ಬೋದು ಅಂದ್ರೆ ಯೂಟ್ಯೂಬ್ನಿಂದ ಅರ್ನ್ ಮಾಡ್ಬೋದು ಅಂಥೇಳಿ ನಾನು ನಿಮ್ಮೆಲ್ಲರೂ ಹೇಳತ್ತೇನೆ. ಇದಕ್ಕೆಲ್ಲ ಕಾರಣ ನೀವೇ ರೀ. ಎಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು ರೀ. ಯಾಕಂದ್ರೆ ನೀವೆಲ್ಲರೂ ಸಪೋರ್ಟ್ ಮಾಡೋದ್ರಿಂದ ನನ್ನ ಚಾನಲ್ ಸ ಇದಾಗೈತೆ ರೀ, ಮೊನಿಟೈಸನ್ ಆಗಕ್ಕೆ ಬಂದೈತಿ, ಆಗೈತೆ ರೀ. ಆಗಕ್ಕೆ ಬಂದಲ್ಲ, ಮೊನಿಟೈಸನ್ ಆಗೈತಿ. ಇನ್ನು ಗೂಗಲ್ ಆ್ಯಡ್ಸೆನ್ಸ್ ಪಿನ್ ಬರಬೇಕು. ಆನಂತರ ನಾನು ನನ್ನ ಎಲ್ಲ ಡಾಕ್ಯುಮೆಂಟ್ಸನ್ನು ಕೊಡಬೇಕು. ಇಲ್ಲೇ ನಮ್ಗೆ ಇನ್ನೊಂದು ಏನಂದ್ರೆ ನನಗೆ ನಮ್ಮ ಲೋಕಲ್ ಹುಡುಗ ಹೆಲ್ಪ್ ಮಾಡಲಿಲ್ಲ. ಆದ್ರೆ ಭರತ್ ಅಂತ ಬೆಂಗಳೂರಿನ ಹುಡುಗ, ಸಣ್ಣ ವಯಸ್ಸಿನ ಹುಡುಗ ಐತಿ. ಆ ಹುಡುಗನ ಏನಂತಂದ್ರೆ ವಿಡಿಯೋದ ಬಗ್ಗೆ ನಿಮ್ಗೆ ಲಾಗ್ ಬಗ್ಗೆ ನಿಮ್ಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನ್ಯಾಗ ಹಾಕಿರ್ತಾನು. ನಿಮ್ಗೆ ಏನಾರು ಮಾಹಿತಿ ಬೇಕಂದ್ರೆ ಆ ನಂಬರ್ ಇರ್ತೈತಿ, ಮತ್ತು ಒಳ್ಳೆ ಕಾಮೆಂಟ್ ಮಾಡಿ ಕೇಳಿರಿ, ಎಲ್ಲ ಹೆಲ್ಪ್ ಮಾಡ್ತಾನೆ ಸಣ್ಣ ಹುಡುಗದಾನ. ಬಟ್ ನಾ ಏನು ಪ್ರಾಬ್ಲಮ್ ಮಾಡೀನಿ ಅಂದ್ರೆ ಅದನ್ನ ಅಪ್ಲಿಕೇಶನ್ ನಾನು ಹಾಕಿ ಲಾಗ್ ಮಾಡ್ತಾನೆ ಅಂತ ಹೇಳಿದ್ರಿ ಪಾಪ. ಅದನ್ನು ನಾನು ಅದನ್ನು ಹಾಕೀನಿ, ಅದ್ರ ಮುಂದಿಂದ ಅವಂಗ ಮಾಡ್ಕೊಡು ಅಂತ ಹೇಳಿದನ್ರ ಹುಡುಗ, ಸಣ್ಣ ಹುಡುಗ ಅದಾನ. ಮತ್ತು ಅವಂಗ ಈ ಒಂದು ಲಾಗ್ ಮೂಲಕ thanks ಹೇಳ್ತಾನೆ ರೀ. ಯಾಕಂತಂದ್ರೆ ನಾವು ಕೈಯಾಗ ಒಂದು ಯಾರೋ ಒಂದು ಮುಳ್ಳು ತೆಗೆದ್ರೆ ಕೂಡ ಅದನ್ನು ನಾವು ನೆನ್ಪಿಟ್ಕೋಬೇಕು ರೀ. ಆದ್ರೆ ಈಗಿನ ಜನ ಮರಿತಾರೆ ಏನಾರು ಹೆಲ್ಪ್ ಮಾಡ್ರೆ. ಆದ್ರೆ ಆ ಹುಡುಗಗೆ ನಾನು thanks ಹೇಳ್ತಾನೆ. ಯಾಕಂದ್ರೆ ನನ್ಗೆ ಏನು ನಾವು ತುಂಬಬೇಕು, ಏನು ಮಾಡಬೇಕು ಅನ್ನೋದೆಲ್ಲ ಹೇಳಿಕೊಟ್ಟ. ಅದಕ್ಕೆ ಆ ಹುಡುಗಗೆ ಈ ಒಂದು ಲಾಗ್ ಮೂಲಕ thanks ಹೇಳ್ತಾನೆ. ಮತ್ತು ಅವ್ನು ಆ ಹುಡುಗಂದು ಯೂಟ್ಯೂಬ್ ಚಾನಲ್ ಲಿಂಕ್ ಹಾಕ್ತಾನಂತ ಏನಲ್ರಿ. ನಿಮಗೂ ಏನಾರ ಪ್ರಾಬ್ಲಮ್ ಇದ್ರೆ ಕೇಳಿರಿ, ಹೆಲ್ಪ್ ಮಾಡ್ತಾನೆ. ಅದಕ್ಕೆ ಮುಂದಿನ ಏನಂತಂದ್ರೆ ಲಾಗ್ನ್ಯಾಗ ನಾನು ಆ ಹುಡುಗನ ಪಿಕ್ಚರ್ ಕೂಡ ನಿಮ್ಗೆ ತೋರಿಸ್ತೇನೆ ರೀ, ಹೆಂಗದಾನ ಯಾರು ಅಂತೇಳಿ. ಮತ್ತು ಅದೇ ರೀತಿ ನೋಡಿರಿ, ಇಲ್ಲೇ ಪ್ರಾಣಿಗಳೆಲ್ಲ ಯಾವ ರೀತಿ ಅದಾವ ಅಂಥೇಳಿ. ನಮ್ಮ ಮಂದಿ ನಮಗೆ ಹೆಲ್ಪ್ ಆಗೋದಿಲ್ಲ ರೀ. ಮತ್ತು ಆದಷ್ಟು ನೋಡಿ ನೀವು ಯೂಟ್ಯೂಬ್ ಮಾಡ್ರೆ ನಿಮ್ಮ ಫ್ಯಾಮ್ಲಿ ಮೆಂಬರ್ಸ್ಗೆ ಅಥವಾ ಎಲ್ಲರೂ ಯಾರಿಗೂ ಹೇಳಕ್ಕೆ ಹೋಗ್ಬೇಡ್ರಿ, ಮಾಡಿರಿ. ಅದು ಯಾವಾಗ ಹೇಳ್ರಿ, ನಿಮ್ಗೆ ಎಲ್ಲ ಸಬ್ಸ್ಕ್ರೈಬರು ನನ್ನ ವಾಚಿಂಗ್ ಟೈಮ್ ಎಲ್ಲ ಕಂಪ್ಲೀಟ್ ಆದಾಗ ಹೇಳ್ರಿ. ಅವ್ರು ಇನ್ನೂ ಉರ್ಕೊಂಡಿರ್ಬೇಕು ಹಂಗೆ ಹೇಳ್ರಿ. ಫಸ್ಟ್ ನಾನು ಫಸ್ಟ್ ಏನು ಮಾಡೇನಿ ರೀ, ನಂದೊಂದು ಕುಕ್ಕಿಂಗ್ ಚಾನಲ್ ಇತ್ತು, ಫಸ್ಟ್ ಹೇಳೀನಿ ರೀ. ಆದ್ರೆ ಏನಾತ್ರ ಅದು ಒಂದು ನಮೂನಿ ಕಾಮಿಡಿ ಮಾಡಕತ್ರ ಹಂಗೆ ಹಿಂಗೆ ಅಂತೇಳಿ. ಆದ್ರೆ ಅದಕ್ಕೆ ಆ ಚಾನಲ್ ಹೇಳೋದು ಕೇಳೋದು ಬಿಟ್ಟೆನ್ ರೀ. ಮತ್ತು ಈಗ ಏನಾತಂದ್ರೆ ಇದನ್ನು ಮಾಡೇನ, ಇನ್ನು ಮ್ಯಾಗ ಹೇಳ್ತಾನೆ ರೀ ಎಲ್ಲರಿಗೂ ಪೇಮೆಂಟ್ ಬಂದ್ಗಳೇ ಅಟೋಮಟ ಯಾರಿಗೂ ಹೇಳಿಲ್ಲ. ಅದೇ ರೀತಿ ನೀವು ಕೂಡ ಚಾನಲ್ ಮಾಡಿರಿ, ನೀವು ಯೂಟ್ಯೂಬಿಂದ ಅರ್ನ್ ಮಾಡಿರಿ. ಮತ್ತು ಇದೇನು ಯಾರ ಸೊತ್ತು ಅಲ್ರಿ, ಯಾಕಂತಂದ್ರೆ ನೀವು ಹೆಂಗೆ ವರ್ಕ್ ಮಾಡ್ತೀರಲ್ಲ ಹಂಗೆ ನಿಮ್ಗೆ ಅಮೌಂಟ್ ಬರ್ತೈತಿ. ಅದಕ್ಕೆ ನೀವು ಕೂಡ ಏನು ಮಾಡಿರಿ, ಯೂಟ್ಯೂಬನ್ನು ಮಾಡಿರಿ. ಯಾರಿಗಾರು ಮಾಡ್ತಾರೆ ಇಂಟ್ರೆಸ್ಟ್ ಇದ್ರೆ ನನಗೆ ಕಾಮೆಂಟ್ ಮಾಡಿ ಹೇಳಿರಿ, ನಾನು ನಿಮ್ಗೆ ಹೆಲ್ಪ್ ಮಾಡ್ತಾನೆ ಯಾವ ರೀತಿ ಮಾಡ್ಬೇಕು ಅನ್ನೋದನ್ನು. ಮತ್ತು ಮುಂದಿನ ಹೆಲ್ಪ್ ಅಂತೂ ಅಂದರೆ ನಿಮ್ಗೆ ಮೊನಿಟೈಸೇಷನ್ ಆನ್ ಆದಮೇಲೆ ಬರತ್ತಂತ ಹೆಲ್ಪ್ ಮಾಡ್ತಾನೆ ನಿಮ್ಗೆ. ಸಣ್ಣ ಹುಡುಗ ಅದಾನ ರೀ ಖರೇನ, ನಾವು ಒಬ್ಬೊಬ್ಬರು ಹುಡುಗರು ಆತ್ನ ಎಷ್ಟು ಕೆಟ್ಟ ಗುಣಗಳು ಇರ್ತಾವೆ, ಆದ್ರೆ ಪಾಪ ಹುಡುಗ ಸಣ್ಣ ಹುಡುಗ ಹೆಲ್ಪ್ ಮಾಡತ್ತಾನು. ಇಲ್ಲೇ ನಾನು ಲಾಗ್ ರೀ ಇದನ್ನು ಏನಂತಂದ್ರು ಇನ್ನೊಂದು ಸ್ವಲ್ಪ ಸಫಾರಿ ಹೋಗೋದಿತ್ತು, ಸಫಾರಿ ಹೋಗಿ ಬಂದು ಆಮೇಲೆ ಊಟ ಆಯಿತು. ಊಟ ಆದಮೇಲೆ ಮುಕ್ತಿ ಮಠಕ್ಕೆ ಹೋಗಿದ್ದು. ಆಮೇಲೆ ಒಂದು ಸ್ವಲ್ಪ ಬೆಳಗಾವಾಗ ಶಾಪಿಂಗ್ ಹೋಗಿದ್ದು. ಮುಕ್ತಿ ಮಠದಾಗ ಫುಲ್ ತೋರ್ಸ್ಕೊಂಡು ಹೋಗ್ಯಾವೆ. ಆದರೂ ಕೂಡ ಮತ್ತು ಒಂದು ಸ್ವಲ್ಪ ಅರ್ಧಂಬರ್ಧ ತೋರ್ಸ್ಕೊಂಡಿದ್ದು. ಈಗ ನಮ್ಮ ಕಡೆ ಮತ್ತು ಮಳೆ ಚಾಲು ಆಯ್ತು ರೀ. ನಮಸ್ಕಾರ ರೀ ಎಲ್ಲರಿಗೂ. ಮತ್ತು ಮುಂದಿನ ವ್ಲಾಗ್ನ್ಯಾಗ ಭೇಟಿಯಾಕನ. ಭೇಟಿ ಆದ್ರೆ ಹೇಳ್ತಾನು ಅಲ್ಲೇ ಏನೇನಿತ್ತು ಏನೇನಿಲ್ಲ ಅಂಥೇಳಿ. ಮತ್ತು ಊಟ ಅಂತೂ ಮಸ್ತ್ ಊಟ ಆದ್ರು. ಊಟ ಆದ್ಮೇಲೆ ಊಟ ಮಾಡೋದು ಮೂರು ನಾಲ್ಕು ಗಂಟೆ ಆಯಿತು. ಅಷ್ಟು ಊಟ ಆದಮೇಲೆ ಏನಾತಂದ್ರೆ <laughs> ಫುಲ್ ಅಡ್ಡಾಡಕ್ಕೆ ಏನೋ ಯಾರೋ ಏನೋ ಒಂದು ಕಾಮೆಂಟ್ ಮಾಡಿದ್ರೆ ಏನೋ ಅನ್ನತ್ತಿದ್ರು ಹೇಳ್ತಾನೆ ಗಪ್ರೆ. ಯಜಮಾನ್ರು ಏನೋ ಯಜಮಾನ್ರು ಮತ್ತು ಅವ್ರ ಫ್ರೆಂಡ್ಗಳೆಲ್ಲ ಊಟ ಆತು ನಮ್ಮನ್ನ ಎಬ್ಸ್ಕೊಂಡು ಅಡ್ಡಾಡೋರು ಬೇಕಿನ್ನ ಅಂತ ಹಿಂಗೇನೋ ಕಾಮೆಂಟ್ ಮಾಡತ್ತಿದ್ರು. ಅದನ್ನ ಏನು ಅಂದಾರ ಅನ್ನೋದು ನೆನ್ಪು ಮಾಡ್ಕೊಂತ ಹೇಳ್ತಾನೆ. ಮತ್ತು ಇನ್ನೊಂದು ಏನಂತಂದ್ರೆ ಇಲ್ಲೇ ನೋಡಿರಿ ಪ್ರಾಣಿಗಳಿಗೆಲ್ಲಕ್ಕೂ ನೀರು ಕುಡಿಯೋಕೆ ಇಟ್ಟಾರ, ಮೊಸಳೆ ಆಮೆ ಎಲ್ಲ ಅದಾವು. ಈ ವ್ಲಾಗ ಇಷ್ಟ ಆಗೈತೆ ಅಂತ ತಿಳ್ಕೊತಾನೆ. ಇಷ್ಟ ಆದ್ರೆ ಪ್ಲೀಸ್ ನಮ್ಮ ಚಾನಲ್.